VARAHI VIEW ವೀಕ್ಷಕರಿಗೆ ಸ್ವಾಗತ. ಹಿಂದೂ ಸಮಾಜೋತ್ಸವ ಸಮಿತಿ ಚಿಂತಾಮಣಿ ದಿನಾಂಕ 1 ಫೆಬ್ರವರಿ 2026ರಂದು ಭಾನುವಾರ ನಡೆಯಲಿರುವ ಹಿಂದೂ ಸಮಾಜೋತ್ಸವದ ಪೂರ್ವಭಾವಿ ಸಿದ್ಧತೆಗಳ ಬಗ್ಗೆ ದಿನಾಂಕ 22/1/26ರಂದು KMD ಕಲ್ಯಾಣ ಮಂಟಪದಲ್ಲಿ ಕರೆದಿದ್ದು, ಸಭೆಯಲ್ಲಿ ಹಿರಿಯರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರಾದ ಪ್ರಾಕಾಶ್ ಗುಪ್ತಾರವರು ಹಾಗೂ ಕೋಟಗಲ್ ಗ್ರಾಮದ ಶ್ರೀಮತಿ ಲಕ್ಷ್ಮೀರವರು ಸಮಾಜೋತ್ಸವದ ಕುರಿತು ಮಾತನಾಡಿ, ನಮ್ಮ ಧರ್ಮದಲ್ಲಿ ಎಷ್ಟು ಜಾತಿಗಳಿದ್ದರೂ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಎಂದು ಒಟ್ಟಿಗೆ ಹೋಗುವ ಕಾಲ ಬಂದಿದೆ. ನಾವೆಲ್ಲರೂ ಸೇರಿ ಹಿಂದೂ ಸಮಾಜೋತ್ಸವವನ್ನು ವಿಜೃಂಭಣೆಯಿಂದ ವೈಭವದಿಂದ ಮಾಡೋಣವೆಂದರು. ಜೈ ಶ್ರೀರಾಮ್.
ಎಲ್ಲ ಬಂಧು ಭಗಿನಿಯರೇ, ಈ ಒಂದು ಕಾರ್ಯಕ್ರಮದ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನ ನಾವು ಹಿಂದೆ ಕೂಡ ಚಿಂತಾಮಣಿಯಲ್ಲಿ ಮಾಡಿದ್ದೀವಿ, ಈಗಲೂ ಮಾಡ್ತಾ ಇದ್ದೀವಿ, ಮುಂದೇನು ಮಾಡ್ತೀವಿ. ನಾವೆಲ್ಲ ಒಟ್ಟಿಗೆ ಸೇರಬೇಕು, ನಾವೆಲ್ಲ ಒಂದು ಅನ್ನಿರ್ಬೇಕು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಒಂದು ಈ ಘೋಷವಾಕ್ಯದೊಂದಿಗೆ ಇರಬೇಕು. ನಾವು ಏನು ನಮ್ಮನ್ನ ಪೀಳಾಯಿಸ್ತಾ ಇದ್ದಾರೆ, ಹಿಂದೂಗಳಂದ್ರೆ ಒಟ್ಟಿಗೆ ಇರಲ್ಲ, ಹಿಂದೂಗಳಂದ್ರೆ ತಕ್ಕಡಿಯಲ್ಲಿ ಕಪ್ಪಗಳಾಗ್ದಂಗೆ ಅನ್ನೋ ರೀತಿ ಎಲ್ಲ ಮಾತಾಡ್ತಾ ಇದ್ರು. ಈಗ ಆ ರೀತಿ ಇಲ್ಲ, ಹಿಂದೂಗಳು ಎಚ್ಚರಿಕೆ ಆಗಿದ್ದಾರೆ. ಬೇಕಾದಷ್ಟು ಕಡೆ ಹಿಂದೂಗಳು ನಡೀತಾ ಇದ್ದಾರೆ, ಬರ್ತಾ ಇದ್ದಾರೆ. ನೀವು ಯೋಚನೆ ಮಾಡ್ಬೋದು, 500 ವರ್ಷಗಳ ಹಿಂದೆ ಆಗದೆ ಇರುವಂತ ರಾಮ ಮಂದಿರವನ್ನ ನಾವು ಸೇರಿಸಿ ನಾವು ಈಗ ಮಾಡಿದೀವಿ ಅಂದ್ರೆ ನಮ್ಮ ಹಿಂದೂಗಳ ಶಕ್ತಿ ಎಷ್ಟಿದೆ ಅನ್ನೋದನ್ನ ತಿಳ್ಕೊಬೇಕು. ಮತ್ತೆ ನಿಮ್ಗೆ ಗೊತ್ತಿರ್ಬೇಕು, ಮೊನ್ನೆ ಅಯೋಧ್ಯೆಯಲ್ಲಿ ಗಂಗಾ ಸ್ನಾನ ಮಾಡಬೇಕಾದ್ರೆ ಸುಮಾರು 65 ಕೋಟಿ ಜನ ಹಿಂದೂಗಳು ಅದರಲ್ಲಿ ಪಾಲ್ಗೊಂಡಿದ್ರು. ಅಂದ್ರೆ ನಮ್ಮ ಶಕ್ತಿ ಇಲ್ಲ ಅಂತಲ್ಲ, ನಮ್ಮ ಶಕ್ತಿ ಇದೆ, ಆದ್ರೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ನಾವೇನಂದ್ರೆ ಆಂಜನೇಯ ಇದ್ದಂಗೆ, ಆಂಜನೇಯನಿಗೆ ಆಂಜನೇಯ ಶಕ್ತಿ ಗೊತ್ತಾಗಲ್ಲ. ಯಾರಾದ್ರೂ ಒಬ್ರು ಹೇಳಿದ್ರೆ ನೀನು ಈ ಸಮುದ್ರವನ್ನು ಹಾರ್ಬೋದು ಆಂಜನೇಯ, ನಿನ್ ಶಕ್ತಿ ಇದೆ ಅಂದ್ರೆ ಅವಾಗ ಹಾರ್ತಾನೆ. ಆ ರೀತಿ ನಾವು ಹಿಂದೂಗಳು ಎಚ್ಚೆತ್ತಿದ್ದೀವಿ, ಇನ್ನೂ ಎಚ್ಚೆತ್ಕೋಬೇಕು, ಒಟ್ಟಿಗೆ ಇರ್ಬೇಕು. ನಾವು ಯಾವುದೇ ಸಮಸ್ಯೆ ಬಂದ್ರು ಏನೇ ಬಂದ್ರು ನಾವೆಲ್ಲ ಒಂದು ಅನ್ನೋ ಭಾವನೆ ಬರಬೇಕು. ಎಲ್ರಿಗೂ ನಾವು ನಮ್ಮ ಈಗ ನಮ್ಮ ಮಹೇಶನ್ನೇ ಹೇಳಿದ್ರು, ನಾವೇನಂದ್ರೆ ನಾವೆಲ್ಲ ಒಟ್ಟಿಗೆ ಇದ್ರೆ ಸಾಕು, ನಾವು ಏನು ಮಾಡೋ ಅವಶ್ಯಕತೆ ಇಲ್ಲ. ನಾವೆಲ್ಲ ಒಂದಾಗಿ ಸೇರಿದ್ರೆ ಪ್ರತಿ ವರ್ಷ ನಾವು ಪ್ರತಿ ತಿಂಗಳು ಒಂದ್ಸಲ ನಾವೆಲ್ಲ ಒಂದಾಗಿ ಸೇರಿದ್ರೆ ನಮ್ಮ ತಂಟೆಗೆ ಯಾರೂ ಬರೋದಿಲ್ಲ. ನಾವ್ ಏನು ಮಾಡೋ ಅವಶ್ಯಕತೆ ಇಲ್ಲ, ಯುದ್ಧ ಮಾಡೋ ಅವಶ್ಯಕತೆ ಇಲ್ಲ, ಯಾರಿಗೂ ಏನು ಹೇಳೋ ಅವಶ್ಯಕತೆ ಇಲ್ಲ. ನಾವು ಒಟ್ಟಿಗೆ ಇದ್ರೆ ಸಾಕು, ನಾವು ಒಟ್ಟಿಗೆ ಇದ್ರೆ ಯಾರು ನಮ್ಮನ್ನು ಮುಟ್ಟಲ್ಲ. ದಯವಿಟ್ಟು ಎಲ್ಲರೂ ಉತ್ಸಾಹದಿಂದ ಇರಬೇಕು. ಯಾವತ್ತು ಜಿಗುಪ್ಸೆ ಆಗಬಾರ್ದು, ನೆಗೆಟಿವ್ ಆಗಬಾರ್ದು, ಪಾಸಿಟಿವ್ ಆಗಿರ್ಬೇಕು. ಅದೇನಾದ್ರೂ ಇಲ್ಲ, ನಾವು ಮಾಡ್ತೀವಿ, ನಾವೆಲ್ಲ ಒಂದಾಗಿದ್ದೀವಿ, ನಾವು ಒಟ್ಟಿಗೆ ಇದ್ದೀವಿ, ನಾವು ಮಾಡ್ತೀವಿ ಅನ್ನೋ ಉದ್ದೇಶದಿಂದ ಎಲ್ಲರೂ ಬಂದ್ರೆ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ಹೇಳ್ತಾ ಈ ಮಾತುಗಳನ್ನು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ರಾಷ್ಟ್ರೀಯ ಸ್ವಯಂ ಸಂಘದ ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ.
ರಘುನಾಥಾಯ ನಾಥಾಯ ಸೀತಾನ್ ಪತಯೇ ನಮಃ. ನಮ್ಮ ಹಿಂದೂ ಧರ್ಮ ಏನಿವತ್ತು ಸನಾತನ ಧರ್ಮ ಸನಾತನ ಧರ್ಮ ಅಂತ ಇದ್ದೀವಿ, ನಿಜವಾಗ್ಲೂ ನಮಗೆ ಏನ್ ನಮ್ಮ ಹಿಂದೆ ಬಂದಿರುವಂತ ನಮ್ಮ ಮುತ್ತಾತರ ಆಗಿರ್ಬೋದು, ತಾಯಿ ಆಗಿರ್ಬೋದು, ನಮ್ಮ ಅಮ್ಮಂದ್ರು ಅಪ್ಪಂದ್ರು ಎಲ್ಲ ಕೊಟ್ಟಿರುವಂತ ಒಂದು ವರ. ಇವತ್ತು ನಾವು ಹಿಂದೂ ಆಗಿದ್ದೀವಿ ಅಂತಂದ್ರೆ ನಿಜವಾಗ್ಲೂ ನಮ್ಗೆ ಹೆಮ್ಮೆ ಅಂತದ್ದು. ಇವತ್ತು ಏನ್ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೀವಿ ಅಂದ್ರೆ ಅದು ಕೇವಲ ಒಬ್ಬರಿಂದ ಆಗಕ್ಕೆ ಸಾಧ್ಯನೇ ಇಲ್ಲ. ಹೇಗೆ ಹನಿ ಹನಿ ಆದ್ರೆ ಒಂದು ಹಳ್ಳ ಆಗುತ್ತೆ, ತೆನೆ ತೆನೆ ಆದ್ರೆ ಹೇಗೆ ಬಳ್ಳ ಆಗುತ್ತೆ, ಹಾಗೆ ಎಲ್ಲರೂ ಸೇರ್ಕೊಂಡು ಇವತ್ತು ನಮ್ಮ ಒಂದು ಹಿಂದೂ ಸಮಾಜ ಹೇಗಿದೆ ಅನ್ನೋದೊಂದು ತೋರಿಸ್ಬೇಕು. ಸರ್ ಹೇಳ್ತಾ ಇದ್ರು ಆಗ್ಲೇ, ಇಲ್ಲಿ ನಾವು ಯಾರನ್ನು ದೂಷಣೆ ಮಾಡ್ತಾ ಇಲ್ಲ, ಯಾರ ಬಗ್ಗೆನೂ ಏನೂ ಹೇಳ್ತಾ ಇಲ್ಲ. ಆದ್ರೆ ಈಗ ಜಾತಿ ಜಾತಿ ಅನ್ನೋದು ನಾವು ಹಿಂದೂ ಧರ್ಮದಲ್ಲಿ ನೋಡ್ತಾ ಇರ್ಬೋದು. ಅದನ್ನೊಂದು ಕೇವಲ ನಮ್ಮ ಮನೆಯಲ್ಲಿ ಇರುವಂತ ಒಬ್ಬ ವ್ಯಕ್ತಿಗಳಿದ್ದಂಗೆ. ಈಗ ನಾನೇನೋ ಒಂದು ಜಾತಿ, ಇನ್ನೊಬ್ರು ಒಂದೊಂದು ಜಾತಿ, ಇನ್ನೊಂದು, ಆದ್ರೆ ನಮ್ಮ ತಾಯಿ ಯಾರಿದ್ದಾರೆ ಅವ್ರು ನಮ್ಗೆ ಹಿಂದೂ. ನಾವು ಅವರನ್ನ ಎತ್ತಿ ಹಿಡಿಬೇಕಂತ ಒಂದು ಕೆಲಸ ನಮ್ಗೆ ಇವತ್ತು ದೇವರು ಒಂದು ವರವಾಗಿ ಕೊಟ್ಟಿದ್ದಾರೆ. ಸೊ ಅಂತಹ ಒಂದು ಕೆಲಸವನ್ನ ನಾವೆಲ್ಲರೂ ಮನಸ್ಫೂರ್ತಿಯಾಗಿ ಮಾಡಿ ಇವತ್ತು ನಮ್ಮ ಒಂದು ಮುಂದಿನ ಮಕ್ಕಳಿಗೆ ಏನ್ ನಾವು ಮಾಡ್ತಿದ್ದೀವಿ, ಈಗ ಆಸ್ತಿ ಸಂಪಾದನೆ ಮಾಡ್ಬೋದು, ಹಣ ಸಂಪಾದನೆ ಮಾಡ್ಬೋದು, ಒಳ್ಳೆ ಒಳ್ಳೆ ಎಜುಕೇಶನ್ ಕೊಡಿಸ್ಬೋದು, ಆದ್ರೆ ನಮ್ಮ ಒಂದು ಉಳಿವನ್ನು ಉಳಿಸ್ಕೋಬೇಕು, ನಮ್ಮ ಒಂದು ವ್ಯಕ್ತಿತ್ವವನ್ನು ಉಳಿಸ್ಕೊಳ್ಳುವಂತ ಒಂದು ಸಮಯ ನಮ್ದಾಗಿದೆ. ಇವತ್ತು ನಾವು ಪ್ರತಿ ಶಾಲೆಯಲ್ಲಿ ನೋಡ್ಬೋದು, ನಾವು ಶಾಲೆಯಲ್ಲಿ ಪಾಠ ಮಾಡ್ತಾ ಇರುವಾಗ ಮಕ್ಕಳೆಲ್ಲ ಲಂಚಕ್ಕೆ ಬಿಟ್ಟಾಗ ಏನ್ ಮಾಡ್ತಾರೆ, ಅವ್ರವ್ರ ಕಮ್ಯುನಿಟಿ ಇದ್ದಾಗ ಕೂತ್ಕೊಂತಾರೆ. ಏಯ್ ಇಲ್ಲಿ ಯಾಕಪ್ಪ ಕುತ್ಕೊಂಡಿದ್ದೀರಾ ಅಂದ್ರೆ, ಮಾಮ ಅವ್ನು ನನ್ನ ಫ್ರೆಂಡು ಮಾ, ಏಯ್ ಈ ಕಡೆ ಬಂದು ಕುತ್ಕೊಳ್ರು ಅಂದ್ರೆ ಅವತ್ತೊಂದಿನ ಮಾತ್ರ ಕುತ್ಕೊಂತಾರೆ. ನೆಕ್ಸ್ಟ್ ಡೇ ಏನ್ ಮಾಡ್ತಾರೆ, ಅಲ್ಲೋ ಕುತ್ಕೊಂತಾರೆ. ಯಾಕೆ ಅಂದ್ರೆ ನಾವೆಲ್ಲ ಒಂದೇ, ಅವ್ರವ್ರೊಂದು ವರ್ಗಕ್ಕೆ ಸೇರಿದವರೆಲ್ಲ ಒಂದೊಂದು ಹತ್ರ ಕುತ್ಕೊಂಡಾಗ. ಸೊ ನಮ್ಮ ಮಕ್ಕಳಲ್ಲಿ ಇವತ್ತು ನಾವು ಏನು ಜಾತಿ ಜಾತಿ ಭೇದನೆ ಬೇಡ. ದಯವಿಟ್ಟು ಇಲ್ಲಿರೋರೆಲ್ಲ ಎಜುಕೇಟೆಡ್ಸು, ಪೇರೆಂಟ್ಸು, ನಮ್ಮ ಮಕ್ಕಳಿಗೆ ಫಸ್ಟ್ ನಾವು ಹಿಂದೂ ಧರ್ಮ ಅನ್ನೋದನ್ನ ಹೇಳ್ಕೊಡ್ಬೇಕು. ನಾವೆಲ್ಲರೂ ಇವತ್ತು ಸೇರ್ಕೊಂಡು ನಮ್ಮ ಒಂದು ವ್ಯಕ್ತಿತ್ವವನ್ನು ಉಳಿಸ್ಕೋಬೇಕು, ನಮ್ಮ ಉಳಿವಿಗಾಗಿ ಇವತ್ತು ಹೋರಾಟ ಮಾಡಬೇಕು. ಇವತ್ತು ಎಷ್ಟೋ ಜನ ಹೆಣ್ಮಕ್ಳಾಗ್ಲಿ, ಇಲ್ಲಿ ಗಂಡ್ಮಕ್ಳಾಗ್ಲಿ, ನಾವು ಇಷ್ಟು ಜನ ಅಣ್ಣಂದ್ರು ಅಕ್ಕಂದ್ರು ಎಲ್ಲ ಸೇರಿದ್ದೀವಿ. ಇಲ್ಲಿ ತಾರತಮ್ಯನೇ ಇಲ್ಲ ನಮಗೆ. ಈಗ ನಾವು ಬೇರೆ ಬೇರೆ ಧರ್ಮಗಳು ನೋಡಿದಾಗ ಏನು, ಅಯ್ಯೋ ನಮ್ಮಲ್ಲಿರುವಂಥದ್ದೊಂದು ಪ್ರತ್ಯೇಕವಾದ ಧರ್ಮ ನಮ್ಮದು. ನಾವು ಒಂದು ಟೆಂಪಲ್ಗೆ ಹೋದಾಗ ಒಂದು ದೇವಸ್ಥಾನದಲ್ಲಿ ಹಸಿವಾಗ್ತಾ ಇದೆ ಅಂದ ತಕ್ಷಣ ಪ್ರಸಾದದ ರೂಪದಲ್ಲಿ ಕೊಟ್ಟು ನಮ್ಗೆ ಹೊಟ್ಟೆಯನ್ನು ತುಂಬಿಸ್ತಾ ಇದ್ದಾರೆ. ಅದು ನಾವು ಗರ್ವ ಪಡಬೇಕು. ಅಷ್ಟವ್ರಿಗೆ ಊಟ ಕೊಡ್ತಾ ಇದ್ದೀವಿ, ಒಂದು ನೆಲೆ ಕೊಡ್ತಾ ಇದ್ದೀವಿ, ನಮ್ಮದೇ ಒಂದು ಸ್ಥಾನ ಇದೆ, ನಮ್ಮದೇ ಒಂದು ವ್ಯಕ್ತಿತ್ವ ಇದೆ, ನಮ್ಮ ಧರ್ಮ ಇದೆ, ನಮ್ಮ ನಡತೆ ಇದೆ. ಎಲ್ಲವನ್ನ ನಮ್ಮ ಮಕ್ಕಳಲ್ಲಿ ದಯವಿಟ್ಟು ಬೆಳೆಸ್ಬೇಕು ಅನ್ನೋದೇ ನನ್ನ ಒಂದು ಅಭಿಪ್ರಾಯ. ಎಲ್ಲರಿಗೂ ಇಷ್ಟು ಮಾತನಾಡೋ ಅವಕಾಶ ಕೊಟ್ಟ ತಮಗೆಲ್ಲರಿಗೂ ವಂದನೆಗಳು. ಜೈ ಬೋಲೋ ಭಾರತ್ ಮಾತಾ ಕಿ
ಜೈ.